ಇಲ್ಲ, ಇವ್ರ ಅನ್ನಾರ ಇಬ್ರು ಖಾಲಿ ಮಾಡಿದ್ರಿ ಈಗ 11:30ಗೆ. ಪಾಪ ಇಬ್ಬರ ಖಾಲಿ ಮಾಡ್ರ ಗಾಡಿ. ಬರ್ನಾಣ.
ಹಾಂ, ಸರಿ ಅಣ್ಣ, ಚಾಗಿ ಕುಡಿದು ಹೋಗುತ್ತೆ.
ಚಾಯ್ ಚಾಯ್ ಈಗ ಬೇಡ ಈಗ. ಇಟ್ಟೋತನ ಎಲ್ಲಾರು ಚಾಯ್ ಈಗ ಸದ್ಯ ಕುಡಿದ್ ಬೇಡ ಈಗ.
ಸರಿ ಸರಿ.
ಹಾಂ ಅಣ್ಣ. ನಮ್ದು ಅವಾಗ ಟಾಟಾ ಏಸಿ ಇದ್ದಾಗ ದಾವಣಗೆರೆ ಶಿವಮೊಗ್ಗ ಬಂತಂದ್ರೆ ಎದಕ್ಕಾರ ಲೋಡ್ ಮಾಡ್ಬೇಕಪ್ಪ ಇದನ್ನ ಅಂತ ಅನಿಸ್ತಿತ್ತು. ಯಾಕಂದ್ರೆ ರೋಡ್ ಆ ಟೈಪ್ ಇತ್ತಿದ್ದು ಅವಾಗ. ಫೈನಲ್ ಆಗಿ 11:30 ಆತ. 11:30 ಆದ ಕೂಡಲೇ ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಇನ್ನೊಂದು ಪಾಯಿಂಟ್ ಇವಷ್ಟು ಮಟ್ರಲ್ ತೊಗೊಂಡು. Welcome back to my channel. ಮತ್ತು ಬೆಳಗ್ಗೆನೇ ಎದ್ದು ಕಂಪ್ನಿಗೆ ಬಂದಿದ್ವಿ. ಕಂಪ್ನಿಗೆ ಬಂದ ಕೂಡಲೇ ಮತ್ತೆ ಲೋಡಿಂಗ್ ಬಂದೈತಿ. ಈಗ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಇವತ್ತು ಎಲ್ಲಿಪ್ಪ ಅಂದಾರ ಅಂದ್ರೆ ದಾವಣಗೆರೆ ಪ್ಲಸ್ ಶಿವಮೊಗ್ಗ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಲೋಡ್ ಮಾಡಾಕತ್ತಾರ. ವಿರೂಪಾಕ್ಷನ್ನ ಬೆಳಗಾವಿ ಮತ್ತು ಬೈಲಹೊಂಗಲ ಹೊಂಟಾನ. ಅಲ್ಲೊಂದು ಮುತ್ಯ ಗಾಡಿ ಲೋಡ್ ಆಗೈತಿ. ಅವ ಹಗ್ಗ ತಡ್ಪಲ್ ಆ ಕಡೆ ಹಾಕತ್ತಾರ. ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತ. ಗಾಡಿ ಲೋಡ್ ಆಗಿ ಹಗ್ಗ ತಡ್ಪಲದು ಎಲ್ಲ ಹಾಕೇನಿ. ಹಾಕಿ ಇಲ್ಲೇ ಬಿಲ್ಲುನು ಬಂದೈತಿ, ಬಿಲ್ಲು ತೊಗೊಂಡೇನಿ. ಹಗ್ಗ ತಡ್ಪಲದು ಹಾಕಿ ನಿಂದ್ರಸೇನಿಗೆ ಹೋಗುನಿಗೆ ಸೀದಾ. ಪಾರ್ಟಿಗೆ ಫೋನ್ ಹಚ್ಚಿದ್ವಿ, ಅವ್ರು ನಾಳೆ ಬೆಳಿಗ್ಗೆ ಅನ್ನಕತ್ತಾರ. ಅದಕ್ಕೆ ಈಗ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಮನೆಗೆ ಹೋಗೋಣ. ನಾನು ಡೀಸೆಲ್ ಹಾಕೊಂಡು ಮನೆಗೆ ಹೊಂಟೇನಿ. ಇಲ್ಲಿ ನಮ್ಮ ಮುತ್ಯಾನ ಹೊಂಟಾನ ಮನೆಗೆ. ಅವಂದು ಗಾಡಿ ಲೋಡ್ ಆಗೈತಿ. ಅವಂದು ರಾಯಚೂರು ಪ್ಲಸ್ ಇಳಕಲ್ ಆಗೈತಿ ಅವಂದ. ಅವನು ಮನೆಗೆ ಹೋದ, ನಾವು ಮನೆಗೆ ಹೊಂಟೇವಿ ಈಗ ಡೀಸೆಲ್ ಹಾಕೊಂಡೆ. ಚಾನಲ್ ಈಗ ಎಲ್ಲಿದೇನಪ್ಪ ಅಂದ್ರೆ ಬಂಕಾಪುರ ಟೋಲ್ಗೆ ಬಂದೇನಿ. ಬಂಕಾಪುರ ಟೋಲ್ನಾಗ ಅದೇನಿ ಈಗ. ಇಲ್ಲೇ ಐತಿ ನೋಡ್ರಿ ಪೂರ ಬಂಕಾಪುರ ಟೋಲ್ ಇದೆ. ಇಲ್ಲೆಲ್ಲ ಪೂರ ಗಾಡಿ ನಿಂತಾವ. ನಾವು ಇಲ್ಲೇ ನಿಂತೇನಿ ಈಗ. ಇಲ್ಲೇ ನಿಂತ ಚಾ ಕುಡ್ದು ಹೋದ್ರಾತಂತೇಳಿ ನಮ್ಮ ಗಾಡಿನೂ ಇಲ್ಲಿ ಹಚ್ಚೇನಿ. ಆದ್ರೆ ಅಲ್ಲೇ ಒಂದು ಬಾಜು ಚಾದ ಅಂಗಡಿ ಐತಿ, ಅಲ್ಲೇ ಚಾ ಕುಡ್ದು ಬಿಟ್ರ ಅದಂತೇಳಿ. ಟೈಮ್ ಕರೆಕ್ಟಿಗೆ 4 ಗಂಟೆಗೆ ಐತಿ. ಬಂಕಾಪುರ ಟೋಲ್ನಾಗ ಚಾ ಕುಡಿದು ಬಿಟ್ಟ ನಾನು. ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಬ್ಯಾಡಗಿ ಮಠ ಬಂದೇನಿ ಈಗ. ಇಲ್ಲಿಂದ ಬ್ಯಾಡಗಿ ಕರೆಕ್ಟ್ ನೋಡಂತಾರ್ರಿ ಏನೈತಿ ಇದು, ಮೋಟೆಬೆನ್ನೂರಕ್ಕೆ ಬಂದೇನಿ ಕರೆಕ್ಟ್. ಮೋಟೆಬೆನ್ನೂರು ಬ್ಯಾಡಗಿ 5 ಕಿಲೋಮೀಟ್ರ್ ಐತಿ. ಇಲ್ಲಿ ಐತಿ ನೋಡ್ರಿ ಬೋರ್ಡ. ಇಲ್ಲಿ ಮಠ ಬಂದೇನಿ ಈಗ. ಬ್ಯಾಡಗಿ 5 ಕಿಲೋಮೀಟ್ರು, ಮೋಟೆಬೆನ್ನೂರು ಇದೆ. ಮೋಟೆಬೆನ್ನೂರು ಆಗದೇನ ಈಗ. ಫೈನಲ್ ಆಗಿ ನಾನು ದಾವಣಗೆರೆಗೆ ಬಂದೆ ಈಗ. ಇಲ್ಲೇ ಸರ್ವಿಸ್ ಇಳ್ದ ಹೋಗ್ಬೇಕು ಸೀದಾ. ಇಲ್ಲೇ ಇಳಿಬೇಕೀಗ. ಇಲ್ಲೇ ಇಳ್ದ ಸೀದಾ ಅಂಗಡಿ ಕಡೆ ಹೋಗೋನೀಗ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಕರೆಕ್ಟ್ 5:50 ಆಗೈತಿ. ದಾವಣಗೆರೆ ರೀಚ್ ಆದೇನ ಈಗ. ಮತ್ತು ಅಂಗಡಿ ಕಡೆ ಹೋಗೋಣ. ಅಂಗಡಿ ಕಡೆ ಹೋಗಿ ಸೈಡ್ ಹಾಕಿದ್ರ ಆತ ಅಲ್ಲಿ.
ಫೈನಲ್ ಆಗಿ ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೇನಿ. ಅನ್ಲೋಡ್ ಪಾಯಿಂಟಿಗೆ ಬಂದು ಇಲ್ಲೇ ಸುಮ್ಮ ರೆಸ್ಟ್ ಮಾಡಿದ್ರೆ ಅಂತೇಳಿ ನಿಂತೀನಿ ಈಗ. ಯಾಕಂದ್ರೆ ಈಗ ಟೈಮ್ ಕರೆಕ್ಟ್ 6:15 ಆಗೈತೆ ಬೆಳಿಗ್ಗೆ. ಇನ್ನೂ ಬಂದಿರಂಗಿಲ್ಲ ಅವ್ರು. ಬರೋದ 10:30, 10:45ಕ್ಕೆ. ಇಲ್ಲೇ ಐತೆ ನೋಡ್ರಿ ಇದ ಅಂಗಡಿ. ಇದ ಅಂಗಡಿಗೆ ಬಂದೇನಿ. ಇಲ್ಲಿ ಗಾಡಿ ಹಚ್ಚಾಕ ಇಲ್ಲಿ ಐತಿ ಜಾಗ ಅವ್ರ ಅಂಗಡಿ ಮುಂದೆ, ಆದರೂ ಬೇಡ ಅಂತೇಳಿ ಇಲ್ಲಿ ಸೈಡ್ ಹಚ್ಚೀನಿ. ದಾವಣಗೆರೆ ರೀಚ್ ಆಗಿ ಬೆಳಿಗ್ಗೆ 6ಕ್ಕೆ ಬಂದೇನಿ ಇಲ್ಲಿ. 6ಕ್ಕಂದ್ರೆ ಈಗ ಟೈಮ್ 9:30 ಆಯ್ತು. ಅಲ್ಲಿ ಮಟ್ಟ ಆರಾಮ್ ಗಾಡ್ಯಾಗ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಈಗ ನಾಷ್ಟ ಮಾಡಕ್ಕೆ ಹೊಂಟೀನಿ. ಬರ್ರಿ, ಈಗ ನಾಷ್ಟ ಮಾಡಿ ಬರೋನು. ನಾಷ್ಟ ಮಾಡಿ ಬಂದ್ರೆ ಅವ್ರು ಬಂದಿರಂಗಿಲ್ಲ, ಯಾಕಂದ್ರೆ 10 ಗಂಟೆ ಮ್ಯಾಗ ಬರ್ತಾರೆ ಅವ್ರು. ನಾ ಇಲ್ಲೇ ನಾಷ್ಟ ಮಾಡಕ್ಕೆ ಹೊಂಟೀನಿ ಈಗ ಮುಂದೆ. ಇವತ್ತಿನ ನಾಷ್ಟ ಬಂದ ಪಲಾವು ಮತ್ತು ವಡ ತೊಗೊಂಡೇನಿ. ನಾಷ್ಟ ಮಾಡಿ ಹೋಗೋಣ ಈಗ ಸೀದಾ. ಫೈನಲ್ ಆಗಿ ನಾಷ್ಟ ಗೀಷ್ಟ ಮಾಡಿ ಮತ್ತೊಳ್ಳೆ ಗಾಡಿ ಕಡೆ ಹೊಂಟೇನಿ ಈಗ. ಬರ್ರಿ, ಈಗ ಗಾಡಿ ಕಡೆ ಹೋಗುನು, ನೋಡೋಣ ಅವ್ರು ಬಂದಿರ್ಬೋದು. ಬಂದ್ರೆ ಗಾಡಿ ಕಡೆ ಹೋಗುನು, ಇಲ್ಲಿಕಂದ್ರೆ ಅಲ್ಲಿ ಒಂದು ಕಟ್ಟೆ ಐತಿ, ಆ ಕಟ್ಟೆ ಮ್ಯಾಗ ಕುಂತ ಬಿಡುನು. ಯಾಕಂದ್ರೆ ಗಾಡಿ ಕೂಡ ಭಾಳ ಜಳ ಆಕೈತಿ ಅಲ್ಲಿ, ಬಿಸಿಲು ಭಾಳ ಬಡಿತೈತಿ ಅಲ್ಲಿ, ಅದ್ರ ಸಂಬಂಧ. ನೋಡ್ರಿ, ನಮ್ಮ ಗಾಡಿಯಲ್ಲಿ ಅಂಗಡಿ ಬಾಕಲ್ನಾಗ ಐತಿ, ಅಲ್ಲಿ ಐತಿ ನೋಡ್ರಿ ತಾಡ್ಪಾಲ್ ಹಾಕಿದ್ದ. ನಮ್ಮ ಗಾಡಿ ಅಲ್ಲಿ ಐತಿ, ನಾವು ಮಾತ್ರ ಇಲ್ಲೇ ಕುಂದಿರ್ತೀವಿ. ಯಾಕಂದ್ರೆ ಇನ್ನೂ ಯಾರು ಬಂದಿಲ್ಲ ಅವ್ರು. 9:50 ಆದ್ರೂ ಇನ್ನೂ ಬಂದಿಲ್ಲ. ಸುಮ್ಮ ಅಲ್ಲಿ ಹೋಗಿ ಜಳದಾಗ ಕುಂದ್ರಕಿನ ಸುಮ್ಮ ಇಲ್ಲಿ ಗಿಡದ ಬುಡಕ್ಕೆ ಆರಾಮ್ ಕುಂತೇನಿ ಈಗ ಇಲ್ಲಿ. ಇಲ್ಲೇ ಗಿಡ ಅದು ಅದಾವೆ. ಇದೊಂದು ರೂಮ್ ಯಾವಾಗೂ ಬಂದ ಇರ್ತೈತಿ ಇದು. ಸುಮ್ಮ ಇಲ್ಲೇ ಕುಂತ ಬಿಡುದೆ. ಒಬ್ಬ ಅಣ್ಣ ಬಂದಾನ ತಿಪ್ಪೇಶಿ ಅಂತೇಳಿ, 10:15ಕ್ಕೆ ಬಂದಾನ ಪಾಪ ಅವ. ಬಂದ ಕಸ ಗಿಸ ಹೊಡ್ಯಾಕತ್ತಾನ ಈಗ. ಅವನಿಗೆ ಒಬ್ಬನ ಬಂದಾನ ಈಗ ಅವ, ಮತ್ತೆ ಯಾರು ಬಂದಿಲ್ಲ. ನಾನು ಅಲ್ಲೇ ಕುಂತ ನೋಡೇನಿ ಈಗ ಎಷ್ಟೊತ್ತನ. ನೋಡೋಣ ಈಗ ಅವನ ಎಲ್ಲದಾನ ಅಂತೇಳಿ. ಏನು ಅಣ್ಣ, ಟೈಮ್ ಎಷ್ಟಾಯ್ತು ನಿಂದು? ಹಾಂ, ಓಯ್, ಟೈಮ್ ಎಷ್ಟಾಯ್ತು? ಹಾಂ, ಟೈಮ್ ಎಷ್ಟಾಯ್ತು? ಎಷ್ಟೊತ್ತಿಗೆ ಬರ್ಬೇಕು ನಾವು? ಬೆಳಿಗ್ಗೆ 6ಕ್ಕೆ ಬಂದೇನೆ ನಾನು ಇಲ್ಲಿ. ಈಗ ಬರ್ತಾನೆ, ಇನ್ನೊಟ್ಟಿಗೆ ಬರ್ತಾನಂದ್ರೆ ಬರಾಕಲ್ಲ ಇನ್ನತ್ತಿಪ್ಪ. ಹಾಂ, ಇವಂಗೊಂದು ಹೆಣ್ಣಿದ್ರ ಕೊಡ್ರಿ ಯಾರು. ಫೈನಲ್ ಆಗಿ ಹಗ್ಗ ತಾಡ್ಪಲದು ಉಚ್ಚೇನಿ. ಉಚ್ಚಿ ಮತ್ತೆ ಹೇಳಿದೆ ಅವ್ರಿಗೆ ಬರ್ರಿ ಅಂತಂದ್ರೆ ಅವ್ರು ಒಂದು ಸ್ವಲ್ಪ ಕಸಾದ ಹೊಡ್ಯಾತಾರ, ಹೊಡೆದ ಮ್ಯಾಗ ಬರ್ತಾರ ಅಂತಂದಾರ. ಈಗ ಅವ್ರು ಹಗ್ಗ ತಾಡ್ಪಲದು ಉಚ್ಚಿ ಇಲ್ಲಿ ಕೆಳಗಿಟ್ಟೇನಿ. ಪೂರ ಮಾಲ್ ಇಲ್ಲೇ ಖಾಲಿ ಆಕೈತಿ. ಬರೀ 6 ಮೀಟರ್ಸ್ ತೊಗೊಂಡು ಮತ್ತೆ ಬೇರೆ ಕಡೆ ಹೋಗ್ಬೇಕು. ಫೈನಲ್ ಆಗಿ ಮತ್ತೆ ಗಾಡಿನೂ ರಿವರ್ಸ್ ಹಚ್ಚೇನಿ ಅವ್ರ ಅಂಗಡಿ ಬಾಕಲಕ್ಕೆ. ಹಚ್ಚಿ ಈಗ ಖಾಲಿ ಮಾಡಿಸ್ಬೇಕು, ಮಾಡ್ತೇನೆ ಅಂತಂದು ಅಂದಾರ. ಅದಕ್ಕೆ ರಿವರ್ಸ್ ಹಾಕಿ ಹಗ್ಗ ಹಚ್ಚತೇನಿ. ಒಂದು ಹಗ್ಗ ಬಿಟ್ಟೇನಿ ಈಗ, ಒಂದು ಹಗ್ಗ ಹುಚ್ಚೇನಿ ಈಗ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡೀವಿ. ಇಲ್ಲೇ ಸ್ವಲ್ಪ ಅಲ್ಲೇ ಸ್ವಲ್ಪ ಮಟ್ರಲ್ ಇಟ್ರ, ಅಲ್ಲಿ ಒಂದು ಮ್ಯಾಗ ಇಟ್ಟು ಬರಾಕ್ ಹೋಗ್ಯಾರ ಅವ್ರು. ಇಟ್ಟು ಬಂದ್ರ ಅಂದ್ರೆ ಪೂರ ಮಟ್ರಲ್ ಆತು. ಈಗ ಇಲ್ಲಿ ಇಳಿಸೋದು ಇನ್ನೂ ಸ್ವಲ್ಪ ಐತಿ.
ಫೈನಲ್ ಆಗಿ 11:30 ಆತ. 11:30 ಆದ ಕೂಡಲೇ ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಇನ್ನೊಂದು ಪಾಯಿಂಟ್ ಇವಷ್ಟು ಮಟ್ರಲ್, ಇಷ್ಟು ಮಟ್ರಲ್ ತೊಗೊಂಡು ಸೀದಾ ಈಗ ಇದಿಷ್ಟು ಮಟ್ರಲ್ ತೊಗೊಂಡು ಈಗ ಶಿವಮೊಗ್ಗ ಹೋಗ್ಬೇಕು. ಇದೇ ಭಾಳ ಇಲ್ಲ, ಶಿವಮೊಗ್ಗದ ಮಟ್ರಲ್ ಕಡಿಮೆ ಐತಿ. ಒಂದು ಮೂರು ಮ್ಯಾಟ್ರಸ್, ಒಂದು ನಾಲ್ಕು ಮ್ಯಾಟ್ರಸ್ ಅದು ಅದಾವ ಅಷ್ಟೇ. ಇದೆಲ್ಲ ಮಟ್ರಲ್ ಇಲ್ಲಿ ಇಳಿಸ್ಕೊಂಡಾರ ಅವ್ರು ಅನ್ನಾರ, ಚೆಕ್ ಮಾಡತ್ತಾರ. ಇಲ್ಲ, ಇವ್ರ ಅನ್ನಾರ ಇಬ್ರು ಖಾಲಿ ಮಾಡಿದ್ರಿ ಈಗ 11:30ಗೆ. ಪಾಪ ಇಬ್ಬರೇ ಖಾಲಿ ಮಾಡ್ರ ಗಾಡಿ. ಬರ್ನಾಣ.
ಹಾಂ, ಸರಿ ಅಣ್ಣ, ಚಾಗಿ ಕುಡಿದು ಹೋಗುತ್ತೆ.
ಚಾಯ್ ಚಾಯ್ ಈಗ ಬೇಡ ಈಗ. ಇಟ್ಟೋತನ ಎಲ್ಲಾರು ಚಾಯ್ ಈಗ ಸದ್ಯ ಕುಡಿದ್ ಬೇಡ ಈಗ.
ಸರಿ ಸರಿ.
ಹಾಂ ಹಾಂ. ನಾನು ಪ್ರತಿ ಸಲ ಬಂದಾಗ ಯಾರಿಗೆ ಅರ್ಜೆಂಟ್ ಮಾಡಂಗಿಲ್ಲ. ಎಲ್ಲಾರ ಮುಂದೆ ಹೋಗೋದೈತೆ ಅಂದ್ರೆ ಅಷ್ಟೇ ಅರ್ಜೆಂಟ್ ಮಾಡೋದು. ಈಗ ಇವು ಮೂರು ಮ್ಯಾಟ್ರಸ್ ತೊಗೊಂಡು ಸೀದಾ ಈಗ ಶಿವಮೊಗ್ಗ ಹೋಗ್ಬೇಕು. ಅದ್ರ ಸಂಬಂಧ ಇವ್ರು ರೆಗ್ಯುಲರ್ ಬರೋದು 10:30, 10:45ಕ್ಕೆ ಬರ್ತಾರೆ ಅಂಗಡಿಗೆ. ಇವತ್ತು ಒಂದು ಸ್ವಲ್ಪ ಪಾಪ ಜಲ್ದಿ ಇದನ್ನ ಮಾಡಿ ಖಾಲಿ ಮಾಡಿದ್ರೆ. 10 ಗಂಟೆಗೆ ಬಂದ್ರೆ ಬಂದು ಖಾಲಿ ಮಾಡಿದ್ರು. ಇಬ್ಬರೇ ಇದ್ರು ಅವ್ರು. ಇಬ್ಬರ ಖಾಲಿ ಮಾಡೋ ಮಟ್ಟ ಅಂದ್ರೆ 11:30 ಆಗೈತಿ ಈಗ. ಅದಕ್ಕೆ ಖಾಲಿ ಮಾಡ್ಕೊಂಡು ಬಿಟ್ಟೇನಿ ಸೀದಾ. ದಾವಣಗೆರೆ ಖಾಲಿ ಮಾಡಿಬಿಟ್ಟ. ಮಲೆಬೆನ್ನೂರೊಳಗೆ ಅದನೀಗ ಸೀದಾ. ಇಲ್ಲಿಂದ ಹೊನ್ನಾಳಿ ಹೋಗ್ಬೇಕು. ಇನ್ನೂ 60 ಕಿಲೋಮೀಟ್ರ್ ಐತಿ ಇಲ್ಲಿಂದ ಶಿವಮೊಗ್ಗ. ಇದೊಂದು ಘಾಟ್ ಬರ್ತೈತಿ, ಇದೊಂದು ಘಾಟ್ ಹತ್ಬೇಕೀಗ. ಯಾಕಂದ್ರೆ ಭಾಳ ವರ್ಷ ಆಗೈತಿ ಇಲ್ಲಿ ಬಂದು. ಕಂಪ್ನಿ ಗಾಡಿ ಇತ್ತಲ್ಲ ನಂದು ಫಿಕ್ಸ್, ಅವಾಗ ಬಂದಿದ್ದೆ ನಾನು ಟಾಟಾ ಏಸಿ ತೊಗೊಂಡು. ಈಗ ಲೈಲ್ಯಾಂಡ್ ತೊಗೊಂಡು ಫಸ್ಟ್ ಸಲ ಬರತ್ತೀನಿ ನಾನು ಇಲ್ಲಿ. ಪೂರಾ ಅಪ್ ಐತಿ ಈಗ, ಅಪ್ ಹತ್ತಿ ಡೌನ್ ಇಳಿಬೇಕು. ಕುಮಾರ ಹೊಸಳ್ಳಿ ದಾಟಿ ಮ್ಯಾಗ ಐತಿ ಇದು. ಇಲ್ಲಿಂದ ಶಿವಮೊಗ್ಗ 60 ಕಿಲೋಮೀಟ್ರ್ ಐತಿ ಕರೆಕ್ಟ್. ಹೊನ್ನಾಳಿ ಇನ್ನೂ 14 ಕಿಲೋಮೀಟ್ರ್. ಪೂರ ಅಪ್ ಐತಿ, ಆದ್ರೆ ರೋಡ್ ಚಲೋ ಮಾಡ್ಯಾರ ಈಗ. ಮೊದ್ಲೆಲ್ಲ ಭಾಳ ಕೆಟ್ಟಿತ್ತು ರೋಡ್ ಇದು. ಕರ್ವಿಂಗ್ ಮಾತ್ರ ಡೇಂಜರ್ ಡೇಂಜರ್ ಅದಾವ ಇಲ್ಲಿ ಭಾಳ. ಗಾಡಿ ಸ್ಪೀಡ್ ಇದ್ದಾಗ ಕರ್ವಿಂಗ್ ಅದಾವ. ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ಇಲ್ಲಿ ಹತ್ತಿರಕ್ಕೆ. ನೋಡ್ರಿ ಇಲ್ಲಿ ಹಿಂಗೆ ಹೊಳ್ಳಿ ಮತ್ತೆ ಇಲ್ಲೇ ರೈಟ್ ಹೊಡಿಬೇಕು. ಸ್ಪೀಡ್ ಇದ್ರೆ ಕೆಲಸ ಆಗಂಗಿಲ್ಲ, ಗಾಡಿ ಸ್ಲೋ ಮಾಡ್ಕೊಂಡು ಹೋಗ್ಬೇಕು ಎಷ್ಟೊತ್ತಿದ್ರು.
ನಮ್ದು ಅವಾಗ ಟಾಟಾ ಏಸಿ ಇದ್ದಾಗ ದಾವಣಗೆರೆ ಶಿವಮೊಗ್ಗ ಬಂತಂದ್ರೆ ಎದಕ್ಕಾರ ಲೋಡ್ ಮಾಡ್ಬೇಕಪ್ಪ ಇದನ್ನ ಅಂತ ಅನಿಸ್ತಿತ್ತು. ಯಾಕಂದ್ರೆ ರೋಡ್ ಆ ಟೈಪ್ ಇತ್ತಿದ್ದು ಅವಾಗ ಒಂದು 6-7 ವರ್ಷದಿಂದ. ಈಗ ಮಾತ್ರ ರೋಡ್ 99% ಚೊಕ್ಕ ಐತಿ, ಅದ ಏನಿಲ್ಲ, ಎಲ್ಲ ಚೊಕ್ ಮಾಡ್ರ ರೋಡ್. ಅವಾಗ ದಾವಣಗೆರೆ ಶಿವಮೊಗ್ಗ ತುಂಬಿದ್ರನೆ ಯಾಕೆ ಬ್ಯಾಡ ಬ್ಯಾಡ ಅನ್ನೋಕ್ಕೂ ಬರಂಗಿಲ್ಲ. ಯಾಕಂದ್ರೆ ಕಂಪ್ನಿ ಗಾಡಿ, ಕಂಪ್ನಿಗೆ ಅಟ್ಯಾಚ್ ಇತ್ತು ನಮ್ಮ ಗಾಡಿ. ನಮ್ಮ ಅಪ್ಪಾರು ಹೊಡೆದಿದ್ರೆ ನಾವು ಹೊಡೆದಿದ್ವಿ, ಮತ್ತು ಏನು ಮಾಡಕ್ಕೆ ಬರಂಗಿಲ್ಲ. ಅವ್ರು ತುಂಬಾರ ನಾವು ಹೋಗಬೇಕಾಗಿತ್ತು. ಒಲ್ಲೆ ಅನ್ನಕ್ಕೆ ಬರ್ಲಾರ್ದಂಗೆ ಇದ್ರೂ ಹೋಗೋದು, ಹಂಗಿತ್ತು ನಮ್ಮ ಪರಿಸ್ಥಿತಿ. ಈಗ ಏನಿಲ್ಲ, ಹಂಗೆ ಬೇಕಂದ್ರೆ ಹೋಗ್ಬೋದು, ಬ್ಯಾಡಂದ್ರೆ ಬಿಡ್ಬೋದು, ಹಂಗೈತೆ ನಮ್ದು ಈಗ. ಯಾಕಂದ್ರೆ ನಾವು ಕಂಪ್ನಿಗೆ ಈಗ ಅಟ್ಯಾಚ್ ಮಾಡಿಲ್ಲ, ಕಂಪ್ನಿಯಿಂದ ತೆಗೆದು ಬಿಟ್ಟೇವಿ. ಟ್ರಾನ್ಸ್ಪೋರ್ಟ್ ಥ್ರೂ ಹೊಡಿತೀವಿ ನಾವು ಏನೇ ಇದ್ರು ಈಗ. ಈಗ ಇನ್ನೂ ನಮಗೆ ಹೊನ್ನಾಳಿ 9 ಕಿಲೋಮೀಟ್ರ್ ಐತಿ. ರೋಡ್ ಮಾತ್ರ ಚೊಕ್ ಮಾಡ್ಯಾರ. ಫೈನಲ್ ಆಗಿ ಹೊನ್ನಾಳಿ ಕಡೆ ರೀಚ್ ಆದ್ವಿ. ಇಲ್ಲಿಂದ 2 ಕಿಲೋಮೀಟ್ರ್ ಐತಿ ಹೊನ್ನಾಳಿ. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದ ಸೀದಾ ಹೋಗ್ಬೇಕು ಶಿವಮೊಗ್ಗಕ್ಕೆ.
Take the next left to stay on Shimoga, Harihar, Hospet Road.
ಇಲ್ಲಿಂದ ನಮ್ಗೆ 42 ಕಿಲೋಮೀಟ್ರ್ ಐತಿ. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವೀಗ. ಹಿಂಗೆ ಸೀದಾ ಹೋದ್ರೆ ಹೊನ್ನಾಳಿಗೆ ಹೋಗತಿ, ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು. ಫೈನಲ್ ಆಗಿ ಇದು ಎರಡನೇ ಪಾಯಿಂಟ್ ಈ ಡೆಕೋರ್ ಅಂತಂತೇಳಿ ಶಿವಮೊಗ್ಗದಾಗ ಇದನ್ನು ಖಾಲಿ ಮಾಡಾಕತ್ತೀನಿ. ಇದೊಂದು ಖಾಲಿ ಆದ್ರೆ ಆಗೋತ್ತ. ಇಲ್ಲಿ 3 ಬೆಡ್, 4 ಬೆಡ್, ಒಂದು ಚೀಲ ಐತೆ ಅಷ್ಟೇ ಖಾಲಿ ಮಾಡಾಕತ್ತೇವೆ. ಫೈನಲ್ ಆಗಿ 2 ಪಾಯಿಂಟ್ ಖಾಲಿ ಆದ ನಮ್ಮ. 2 ಪಾಯಿಂಟ್ ಖಾಲಿಯಾಗಿ ನಾ ಈಗ ಬಿಟ್ಟೇನಿ. ಇಲ್ಲಿ ಟ್ರಾಫಿಕ್ ಆಗೈತಿ, ಟ್ರಾಫಿಕ್ನೇ ನಿಂತೀನಿ. ಇಲ್ಲಿ ಸಿಗ್ನಲ್ ಬಿದ್ದೈತಿ. ಇಲ್ಲಿ ಶಿವಮೊಗ್ಗದಾಗ ಅದೇನಿ, ಸಿಗ್ನಲ್ ಬಿದ್ದೈತಿ. ಈ ಸಿಗ್ನಲ್ನಾಗ ಇಲ್ಲೇ ರೈಟ್ ಹೋಗಿ ಮತ್ತೆ ಲೆಫ್ಟ್ ಹೊಡಿಬೇಕು ನಾವು. ಅಲ್ಲೇ ಐತಿ ಹೋಗೋದು ಸೀದಾ. ಈಗ ಹೆಂಗೆ ಹೋಗೋದು ಅಂದ್ರೆ ಸವಳಂಗ, ಶಿರಾಳಕೊಪ್ಪ, ಶಿಕಾರಿಪುರ ಹಿಂಗೆ ಹೋಗ್ಬೇಕು. ಈಗ ಸಿಗ್ನಲ್ ಅಂತೂ ಬಿತ್ತೆ. ಇಲ್ಲೇ ನಿಂತೇನೆ ಊಟಕ್ಕೆ, ಹೋಟೆಲ್ ಮಂದಾರ್ತಿ ಅಂತೇಳಿ. ಇಲ್ಲೇ ಚಿಕನ್ ಮತ್ತು ರೈಸ್ ಚಲೋ ಕೊಡ್ತಾರಂತೆ, ಅದಕ್ಕೆ ಇಲ್ಲೇ ಊಟ ಮಾಡಿ ಹೋದ್ರಾತ್. ಈಗ ಕಬಾಬು ಮತ್ತು ಕುಸ್ಕ ತೊಗೊಂಡೇನಿ. ಈಗ ತೊಗೊಂಡ ಇಲ್ಲಿಂದ ಊಟ ಮಾಡಿ, ಅಲ್ಲಿ ಊಟ ಮಾಡಿ ಇಲ್ಲಿ ಟೋಲ್ ಮಠ ಬಂದೇನಿ. ಎಲ್ಲೈತಂಪ ಅಂದ್ರೆ ಇದು ಸವಳಂಗ ಕಡೆ ಐತಿ ಟೋಲ್. ಇದೊಂದು ಟೋಲ್, ಇನ್ನೊಂದು ಟೋಲ್ ಬರ್ತೈತಿ. 2 ಟೋಲ್ ಅದಾವು. ಇಲ್ಲಿ 2 ಟೋಲ್ ಹತ್ತಾವು, ಆ ಕಡೆ 2 ಟೋಲ್, ಟೋಟಲ್ 4 ಟೋಲ್ ಹತ್ತಾವು ಈಗ ನಮಗೆ. ಇದು ಮೂರನೇದೀಗ, ಇದ್ರ ಮುಂದೊಂದು ಐತಿ. ಅಲ್ಲಿಂದ ಊಟ ಮಾಡಿ ಈಗ ಶಿಕಾರಿಪುರ ಸಮೀಪ ಬಂದೇನಿ. ಇಲ್ಲೇ ಮಳಿ ಚಾಲು ಆಗೈತಿ ಈಗ. ಇಲ್ಲೇ ನೋಡ್ರಿ ಮಳಿ ಆಗತೈತಿ ಇಲ್ಲಿ ಎಲ್ಲ ಶಿಕಾರಿಪುರಕ್ಕೆ. ಅದು ಮೊದ್ಲು ಆಗಿ ಹೋಗೈತಿ ಅಂದ್ರು ಮತ್ತು ಬರತೈತಿ ಈಗ ಸಣ್ಣಗೆ. ಈಗ ನಮ್ಗೆ ಮತ್ತೊಂದು ಟೋಲ್ ಸಿಕ್ಕೈತಿ. ಇದು ಎಲ್ಲಿದಪ್ಪ ಅಂದ್ರೆ ಇದು ಶಿರಾಳ ಕೊಪ್ಪದಿದೆ. ಅಲ್ಲಿ ಹೋತದ ಸವಳಂಗ ಟೋಲ, ಇದೊಂದು ಶಿರಾಳ ಕೊಪ್ಪದ. ಟೋಟಲ್ ನಾಲ್ಕನೇದು ಇದೀಗ ಟೋಲ್.
ಟೋಲು ಕಟ್ಟಾತೆ, ಹೋಗೋಣ ಈಗ ಸೀದಾ. ಇಲ್ಲಿಂದ 140 ಕಿಲೋಮೀಟ್ರ್ ಐತಿ ಹುಬ್ಳಿ. ಅಲ್ಲಿಂದ ಬಿಟ್ಟವ ನಾ ಸ್ಟಾಪ್ ಎಲ್ಲಿ ಸ್ಟಾಪ್ ಮಾಡಿಲ್ಲ. ಈಗ ರೋಡ್ ಮಾತ್ರ ಭಾರಿ ಐತಿ ಅದು. ಎಲ್ಲಿಪ್ಪ ಅಂದ್ರೆ ಶಿವಮೊಗ್ಗಲಿಂತ್ರ ಹಾನಗಲ್ ಮ್ಯಾಗ ಬರೋದು ರೋಡ್ ಮಸ್ತ್ ಟಾಪ್ ಆ್ಯಂಡ್ ಟಾಪ್ ರೋಡ್. ಹಿಂಗ ಹೊಂಟೇನ ನಾ ಈಗ. ರೋಡ್ ಶಿವಮೊಗ್ಗ ಇಂದಾನೆ ಹಿಂಗ ಐತಿ ಚೊಕ್ಕ. ಆದ್ರೆ ಊರು ಇದ್ದಲ್ಲಿ ಒಂದು ಸ್ವಲ್ಪ ಜಂಪ್ ಅದಾವ, ಅವೆಲ್ಲ ಜಂಪ್ ಏನೇ ನಡಿತೈತಿ. ಆದ್ರೆ ರೋಡ್ ಮಾತ್ರ ಚೊಕ್ಕ ಐತಿ, ಯಾವ ಪೊಲೀಸರ ಕಿರಿಕಿರಿ ಇಲ್ಲ, ಏನಿಲ್ಲ. ಮಸ್ತ್ ರೋಡ ನೋಡ್ರಿ, ಹಂಗೆ ಲೆವೆಲ್ ಐತಿ ಹಂಗೆ. ಇನ್ನೂ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಹಾನಗಲ್ ಐತಿ. ಹಾನಗಲ್ಲಿಂದ ಒಂದು 70 ಕಿಲೋಮೀಟ್ರ್ ಹುಬ್ಳಿ. ಇನ್ನೂ 85 ಕಿಲೋಮೀಟ್ರ್ ಐತಿ ನನಗೆ ಹುಬ್ಳಿ. ಫೈನಲ್ ಆಗಿ ಹಾನಗಲ್ಲಿಗೆ ರೀಚ್ ಆದೆ ಈಗ. ಇಲ್ಲಿಂದ ಇನ್ನೂ 70 ಕಿಲೋಮೀಟ್ರ್ ಐತಿ ಹುಬ್ಳಿ. ಇಲ್ಲಿ ಹಾನಗಲ್ ಸಿಟಿ ಒಳಗೆ ಹಾಸಿ ಸೀದಾ ಹೋಗ್ಬೇಕು. ಇಲ್ಲೇ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಆಕೈತಿ, ಯಾಕಂದ್ರೆ ಇಲ್ಲಿ ಆ ಕಡೆ ಈ ಕಡೆ ಗಾಡಿನೂ ಭಾಳ ಬರ್ತಾವೆ. ಬೈಕ್ನ್ಯಾರ ಹೆಂಗೆ ಬೇಕಾದಂಗೆ ಹೋಗ್ತಾರೆ ಇಲ್ಲಿ ಸ್ಪೀಡ್. ಬಸ್ ಸ್ಟ್ಯಾಂಡ್ ದಾಟು ಮಟನು, ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಐತಿ, ಬಸ್ ಸ್ಟ್ಯಾಂಡ್ ದಾಟು ಮಟನು ಹಂಗೆ ಈಗಿದೆ ಹಾನಗಲ್ನ್ಯಾಗ. ಒಂದ್ ಸ್ವಲ್ಪ ಸ್ಲೋನ ಹೋಗ್ಬೇಕಿಲ್ಲ. ಈ ಕಾರ್ನ್ಯಾಗ ನೋಡ್ರಿ, ಮುಂದೆ ಯಾವ ಗಾಡಿನೂ ಇಲ್ಲ, ಯಾವ ನವ್ನಿ ಸ್ಲೋ ಹೊಂಟಾನ. ಸುಮ್ ದೂಸ್ಕೊಂತ ಹೋದ್ರೆ ಹೋಗ್ಬಿಡ್ತೈತಿ ಇದು. ಇಲ್ಲಿ ಐತಿ ನೋಡ್ರಿ, ಇದು ಹಾನಗಲ್ ಬಸ್ ಸ್ಟ್ಯಾಂಡ್. ಈಗ ಹಾನಗಲ್ ದಾಟಿ ಮ್ಯಾಗ ಒಂದು ಆಗದೈತಿ ಟೋಲ್. ಇದು ನಾಲ್ಕನೇ ಟೋಲ್ ಆಕೈತಿ ಈಗ. ಆದ್ರೆ ಈಗೆಲ್ಲ ರೆಡಿ ಐತಿ ಇದು. ಯಾವಾಗಿಂದ್ರ ಕಟ್ ಮಾಡ್ತಾರ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಪೂರ ಎಲ್ಲ ರೆಡಿ ಟೋಲ್ ಇದೆ. ಯಾವಾಗಿಂದ್ರ ಫಾಸ್ಟ್ಯಾಗಿಂದ ಕಟಿಂಗ್ ಅಮೌಂಟ್ ಮಾಡಕ್ಕೆ ಚಾಲೂ ಮಾಡ್ತಾರ ಗೊತ್ತಿಲ್ಲ, ನೋಡ್ಬೇಕು. ಇನ್ನೂ 2 ದಿನ ಆಕೈತಿ ಚಲೋ ಆಕ ಬರ. ಚಲೋ ಅನ್ನಕೇನು ಎಲ್ಲ ಮಷೀನ್ ಎಲ್ಲ ಕುಂದ್ರಿಸ್ಬೇಕಷ್ಟೇ. ಎಲ್ಲ ಪೂರ ಡೆಬ್ಬಿ ಗಿಬ್ಬಿ ಎಲ್ಲ ರೆಡಿನ ಅದ ಇದ್ರಾಗ. ಇಲ್ಲ, ಹಾನಗಲ್ಲಿಗೆ ಒಂದು ಟೋಲ್ ಆಗೈತಿ ಈಗ. ಹೆಂಗೆ ಅಲ್ಲಿ ಹಾವೇರಿಗೆ ಐತಲ್ಲ, ಹಂಗ ಸೇಮ್ ಈಗ ಹಾನಗಲ್ಲಿಗೆ ಒಂದಾಗೈತಿ. ಅಂದ್ರೆ 70 ಕಿಲೋಮೀಟ್ರ್ ಹಾವೇರಿನ ಐತಿ, ಹಾನಗಲ್ಲು ಐತಿ. ಅದಕ್ಕೆ ಎರಡಕ್ಕೂ ಒಂದೊಂದು ಟೋಲ್ ಮಾಡಿಬಿಟ್ರೆ ಈಗ ಅವ್ರು ಐಡಿಯಾ ಮಾಡಿ. ನೋಡೋಣ, ಮತ್ತೆ ಈ ಕಡೆ ಬರ್ಬೇಕಂದ್ರೆ ಮತ್ತೆ ಬಾಡಿಗೆ ಏರಿಸ್ಬೇಕು. ಈಗ ಏನು ಮಾಡಕ್ಕೆ ಬರಂಗಿಲ್ಲ ಇಲ್ಲಿಕಂದ್ರೆ ಎಲ್ಲ ನಮಗೆ ಲಾಸ್ ಆಕತ್ತದ. ಅದ್ರ ಸಂಬಂಧ ಮಾತಾಡ್ಬೇಕು ಕಂಪ್ನ್ಯಾಗ. ಆದ್ರೆ ಇದು ಚಲೋ ಆಮ್ಯಾಗ ಮಾತಾಡ್ಬೇಕು. ಈಗ ಬಿಜಾಪುರದ ಒಂದು ಸಲ ಹಿಂಗಾಗಿತ್ತು. ಅದು ಚಲೋ ಆಮ್ಯಾಗ ಚೀಟಿ ಕೊಟ್ಟಿವಿ, ಅದ್ರ ರೊಕ್ಕ ಅಂತೂ ಕಂಟಿನ್ಯೂ ಹಾಕತ್ತಾರ ಈಗ. ಈಗ ಇದ್ರದ್ದೊಂದು ಮಾತಾಡ್ಬೇಕು. ಇದೊಂದು ಚಲೋ ಆತಂದ್ರೆ ಇದು ಎಷ್ಟು ಅಮೌಂಟ್ ಆಕೈತಿ ಅಷ್ಟು ಅಮೌಂಟ್ ಕೊಡ್ತಾರ, ಇಲ್ಲ ಅನ್ನಂಗಿಲ್ಲ. ಈಗ ಎಲ್ಲಿದೇನಪ್ಪ ಅಂದ್ರೆ ಬಂಕಾಪುರ್ ರೀಚ್ ಅದ ಈಗ. ಇಲ್ಲಿಂದ ಕರೆಕ್ಟ್ ಇನ್ನೊಂದು 50 ಕಿಲೋಮೀಟ್ರ್ ಐತಿ ಹುಬ್ಳಿ. ಬಂಕಾಪುರದಾಗ ಅದೇನೀಗ. ಇಲ್ಲೇ ಎಲ್ಲಾರ ಮುಂದೆ ನಿಂತ ಚಾ ಕುಡಿದ್ರಾತ. ಇಲ್ಲೇ ನೋಡುನಂತ ಎಲ್ಲಾರ ಚಾದ ಅಂಗಡಿ ಇದ್ರೆ, ಇಲ್ಲಿಕಂದ್ರೆ ಬೈಪಾಸಿಗೆ ಹೋಗಿ ಚಾ ಕುಡ್ದ ಬಿಡ್ಬೇಕು. ಇಲ್ಲಿ ಏನೋ ರೋಡ್ ಕೆಲಸ ನಡ್ಸ್ಯಾರ, ಒನ್ ವೇದಾಗ ಹೋಗ್ಬೇಕು ಇಲ್ಲಿ.
ಫೈನಲ್ ಆಗಿ ಮೇನ್ ಹೈವೇಗೆ ಬಂದೆ ಈಗ. ಮೇನ್ ಹೈವೇಗೆ ಬಂದೆ ಈಗ. ಹಿಂಗೆ ಕಮಾನ್ ಬುಡಕ್ಕೆ ಹಾಸಿ ಅಲ್ಲಿ ಕಾಣತ್ ನೋಡ್ರಿ, ಅದ ಮೇನ್ ಹೈವೇ. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದ ಹೋಗ್ಬೇಕು. ಇಲ್ಲೆಲ್ಲ ಮಾರ್ಕೆಟ್ ಆಕೈತಿ ಸಾಯಂಕಾಲ. ಎದ್ರ ಮಾರ್ಕೆಟ್ ಅಂದ್ರೆ ಮೆಣಸಿನ್ಕಾಯಿ ಮಾರ್ಕೆಟ್ ನೋಡ್ರಿ. ಇಲ್ಲೆಲ್ಲ ಪೂರ ಮೆಣಸಿನ್ಕಾಯಿ, ಬ್ರಿಡ್ಜ್ ಬುಡಕ ಮೆಣಸಿನ್ಕಾಯಿ ತುಂಬ್ತಾರೆ ಎಲ್ಲ ಕಡೆ. ಇಲ್ಲಿ ಈಗ ಕಟ್ ಐತಿ, ಸುಮ್ಮ ಮೇನ್ ರೋಡ್ ಟಚ್ ಆಗೋಣ. ಈಗ ಮೇನ್ ರೋಡ್ ಟಚ್ ಆಗಿ ಸೀದಾ ಹೋಗ್ರ ಇಲ್ಲಿಂದ ನಾನ್ ಸ್ಟಾಪ್. ಫೈನಲ್ ಆಗಿ ನಾನು ಎರಡು ಪಾಯಿಂಟ್ ಖಾಲಿ ಮಾಡಿ ಹುಬ್ಳಿಗೆ ರೀಚ್ ಆದೆ ಈಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಹುಬ್ಳಿ ಒಳಗೆ ಗಬ್ಬೂರ್ನಾಗ ಅದೇನಿ. ನಾವು ಇಲ್ಲಿ ನಮ್ಮ ಮನೆಗೆ ಹೋಗ್ಬಿಟ್ರಾತ, ಯಾಕಂದ್ರೆ ಕಂಪ್ನಿ ಬಂದಾಗೈತಂತೆ. ಇವತ್ತೇನು ಲೋಡಿಂಗ್ ಆಗಿಲ್ಲ ಅಂತ ತಂದಾರ. ರಂಜಾನ ಫೋನ್ ಹಚ್ಚಿದ್ದೆ ಅವಂಗೆ, ಇವತ್ತೇನು ಲೋಡಿಂಗ್ ಆಗಿಲ್ಲ ಅಣ್ಣ, ಕಂಪ್ನಿ ಬಂದಾಗೈತೆ ಅಂತ ತಂದಾನ. ಈಗ ಹೋಗುನು ಸೀದಾ ಮನೆಗೆ. ಈಗ ಗಬ್ಬೂರ ಹೊಸ ಬ್ರಿಡ್ಜ್ ಬುಡಕ್ಕೆ ರೋಡ್ ಚಲೋ ಮಾಡ್ಯಾರ. ಯಾಕಂದ್ರೆ ಮೊದ್ಲೆಲ್ಲ ಪೂರ ಬಂದ್ ಮಾಡಿದ್ರು ಇದನ್ನ. ಇಲ್ಲಿ ಗಾಡಿ ಹೋಗ್ತಿದ್ದಿಲ್ಲ, ಅಲ್ಲಿ ಟೋಲ್ ನಾಕ ಕಡೆ ಹೋಗಿ ಬಳಸ್ಕೊಂಬರ್ಬೇಕಿತ್ತು. ಅದಕ್ಕೆ ಟ್ರಾಫಿಕ್ ಭಾಳ ಆಕಿತ್ತು. ಈಗ ಇಲ್ಲೇ ಚಲೋ ಮಾಡಿಬಿಟ್ರ, ಯಾವ ಟೆನ್ಷನ್ ಇಲ್ಲಾರ್ದಂಗೆ ಆಗೈತಿ ಈಗ ನಮಗೆ. ಇಲ್ಲಿಕಂದ್ರೆ ಅಲ್ಲಿ ಹೋಗ್ಬೇಕಂದ್ರೆ, ಬೆಳಗಾವ್ ಗಿಳಗಾವ್ ಹೋಗ್ಬೇಕಂದ್ರೆ ಭಾಳ ಟ್ರಾಫಿಕ್ ಆಗತ್ತಿತ್ತು. ಅದಕ್ಕೆ ಇಲ್ಲೇ ಚಲೋ ಮಾಡ್ಯಾರ ಈಗ ಅವ್ರು. ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಬಂದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗುನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.